ಬಹುದೇವತಾರಾಧನೆಯನ್ನ ಪಾಲಿಸುವ, ಕಲ್ಲಿನಲ್ಲೂ ದೇವರನ್ನು ಕಾಣುವ ಧರ್ಮವೆಂದರೆ ಅದು ಹಿಂದೂ ಧರ್ಮ. ಈ ಧರ್ಮದಲ್ಲಿ ಗೋವುಗಳಿಗೆ ವಿಶೇಷ ಸ್ಥಾನವಿದೆ. ಗೋವುಗಳನ್ನು ಮನೆಯ ಸದಸ್ಯರಂತೆ ನೋಡಿಕೊಳ್ಳುವ ಅದೆಷ್ಟೋ ಕುಟುಂಬಗಳಿವೆ. ಆದರೆ ಗ್ರಾಮ ನಿವಾಸಿಗಳು, ಹಳ್ಳಿಯ ಜನರು ನಗರದ ಕಡೆಗೆ ಹೋಗುತ್ತಿದ್ದಂತೆ ದನಕರುಗಳನ್ನು ಸಾಕುವವರ ಸಂಖ್ಯೆಯು ಕಡಿಮೆಯಾಗುತ್ತಾ ಬಂದಿರುವುದು ಸುಳ್ಳಲ್ಲ. ಗೋವುಗಳನ್ನು ಸಾಕಲಾರದೆ ಅದನ್ನು ಕಸಾಯಿಖಾನೆಗೆ ಅಥವಾ ಗೋಶಾಲೆಗೆ ನೀಡುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಅಂಥವರ ನಡುವೆ ವನಗಿರಿ ಸಂಪತ್ತು ಹೇರಾಳವಾಗಿ ಹೊಂದಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕಳೆಂಜ ಗ್ರಾಮದ ಫಲವತ್ತಾದ ಪ್ರಾಕೃತಿಕ ಸೌಂದರ್ಯದ ಕೃಷಿ ಭೂಮಿಯಲ್ಲಿ ನೆಲೆಯಾಗಿರುವ ನಂದಗೋಕುಲ ಗೋಶಾಲೆ ನಮಗೆ ವಿಶೇಷವಾಗಿ ಕಾಣುತ್ತದೆ. ಕೇವಲ 4 ವರ್ಷಗಳ ಹಿಂದೆ ಆರಂಭವಾದ ಈ ಗೋಶಾಲೆಯಲ್ಲಿ ಇಂದು 200ಕ್ಕೂ ಅಧಿಕ ಗೋವುಗಳಿವೆ. ಅದು 2020ರ ಮೇ ತಿಂಗಳು. ಇಡೀ ಜಗತ್ತು ಕೋವಿಡ್ ಮಹಾಮಾರಿಗೆ ಹೆದರಿ ಮನೆಯಲ್ಲೇ ಲಾಕ್ ಆಗಿದ್ದ ಕಾಲ. ಅದೇ ಸಮಯದಲ್ಲಿ ಶ್ರೀ ಸ್ವಾಮಿ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ ಇದರ ನೇತೃತ್ವದಲ್ಲಿ ಹುಟ್ಟಿಕೊಂಡದ್ದೇ ನಂದಗೋಕುಲ ಗೋಶಾಲೆ. ಇದು ಹೇಗೆ ಹುಟ್ಟಿಕೊಂಡಿತು ಎನ್ನುವುದರ ಬಗ್ಗೆ ಸೇವಾಶ್ರಮ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಶ್ರೀ ಸುಬ್ರಹ್ಮಣ್ಯ ಕುಮಾರ್ ಅಗರ್ದ ಅವರ ಮಾತಿನಲ್ಲೇ ಕೇಳೋಣ.
ಆತ್ಮೀಯ ಗೋಪುರೇಮಿ ಬಂಧುಗಳೇ, ನಮಸ್ಕಾರ. ಬೆಳ್ತಂಗಡಿ ತಾಲೂಕಿನ ಕಳೆಂಜದಂತಹ ಒಂದು ಹಳ್ಳಿಗಾಡು ಪ್ರದೇಶದಲ್ಲಿ ಕಳೆದ 4.5 ವರ್ಷಗಳಿಂದ ಈ ಗೋಶಾಲೆ ಕಾರ್ಯನಿರ್ವಹಣೆ ಮಾಡ್ತಾ ಬಂದಿದೆ. ಮೂಲತಃ ಕೇರಳದವರಾದಂತಹ ಗೋಪಾಲಕೃಷ್ಣ ನಾಯರ್ ಅಂತ ಒಬ್ಬ ಹಿರಿಯ ವ್ಯಕ್ತಿ ಅಲ್ಲಿಂದ ಕರ್ನಾಟಕಕ್ಕೆ ಬಂದು ಇಲ್ಲಿ ಸಮಾಜದ ಕೆಲಸವನ್ನೇನಾದರೂ ಮಾಡಬೇಕು, ಅದಕ್ಕೆ ತನ್ನ ಕೊಡುಗೆ ನೀಡಬೇಕು ಅಂತ ಹೇಳುವ ಉದ್ದೇಶದಿಂದ ಇಲ್ಲಿ ಒಂದು 4 ಎಕರೆ ವರ್ಗ ಮತ್ತು ಸುಮಾರು 5 ಎಕರೆಯಷ್ಟು ಕುಮ್ಕಿ ಜಾಗವನ್ನು ಖರೀದಿ ಮಾಡಿ ಅದನ್ನು ಮತ್ತಷ್ಟು ಸ್ವಲ್ಪ ಅಭಿವೃದ್ಧಿ ಮಾಡಿ ಆ ನಂತರ ಅಂತಹ ಉದ್ದೇಶವುಳ್ಳ ವ್ಯಕ್ತಿಗಳ ಒಂದು ತಂಡಕ್ಕೆ ಇದನ್ನು ಹಸ್ತಾಂತರ ಮಾಡುವುದು ಅಂತ ಹೇಳುವಂತಹ ಒಂದು ಅಭಿಪ್ರಾಯವನ್ನು ತಿಳಿಸಿದಾಗ ಈ ಟ್ರಸ್ಟ್ ಜನ್ಮ ತಾಳಿತು. ಸ್ವಾಮಿ ಶ್ರೀ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ ಅಂತ ಹೇಳುವ ಹೆಸರಿನಲ್ಲಿ ಪ್ರಾರಂಭವಾದಂತಹ ಈ ಟ್ರಸ್ಟ್ನಲ್ಲಿ ಪ್ರಾರಂಭದಲ್ಲಿ 7 ಮಂದಿ ಟ್ರಸ್ಟ್ಗಳಿದ್ದು ನಂತರದ ದಿನಗಳಲ್ಲಿ ಆ ಸಂಖ್ಯೆ 9ಕ್ಕೇರಿತು. ಪ್ರಕೃತ ಉಜಿರೆಯ ಖ್ಯಾತ ದಂತವೈದ್ಯರಾದಂತಹ ಡಾಕ್ಟರ್ ಎಂ ಎಂ ದಯಾಕರ್ ಇವರು ಈ ಟ್ರಸ್ಟ್ನ ಅಧ್ಯಕ್ಷರಾಗಿಯೂ, ಸುಬ್ರಹ್ಮಣ್ಯ ಕುಮಾರ್ ಅಗರ್ತ ವೃತ್ತಿಯಲ್ಲಿ ನ್ಯಾಯವಾದಿಯಾಗಿರುವ ನಾನು ಕಾರ್ಯದರ್ಶಿಯಾಗಿಯೂ, ನೆರೆಯ ನವೀನ್ ಭಾಸ್ಕರ ಧರ್ಮಸ್ಥಳ, ಸಮೀಪದ ಪ್ರಗತಿಪರ ಕೃಷಿಕರಾದಂತಹ ರಮೇಶ್ ಪ್ರಭುಗಳವರು, ಇನ್ನಿತರ ವ್ಯಕ್ತಿಗಳು ಸೇರಿ ಒಟ್ಟು ಹರೀಶ್ ಪೂಂಜ, ಶಾಸಕರಾದಂತಹ ಹರೀಶ್ ಪೂಂಜ ಹಾಗೂ ಇನ್ನಿತರ 3 ಮಂದಿ ಟ್ರಸ್ಟಿಗಳು ಸೇರಿ ಒಟ್ಟು 9 ಮಂದಿಯ ಟ್ರಸ್ಟ್ ಈ ಕೆಲಸವನ್ನು ಮಾಡ್ತಾ ಬಂದಿದೆ.
ಸಣ್ಣ ಮಟ್ಟದಲ್ಲಿ ಶುರುವಾದ ಈ ಗೋಶಾಲೆ ಇಂದು ಬಹಳ ವ್ಯವಸ್ಥಿತವಾಗಿ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಸಣ್ಣ ಪುಟ್ಟ ಕರುಗಳಿಂದ ಹಿಡಿದು ಹಿರಿಯ ಹಸುಗಳು, ಅಂಗವೈಕಲ್ಯವಿರೋ ದನಗಳವರೆಗೂ ಇಲ್ಲಿ ಆಶ್ರಯ ನೀಡಲಾಗಿದೆ. ಕೆಲವು ಗೋವುಗಳನ್ನು ಪ್ರತಿದಿನ ಹೊರಗಡೆ ಮೇಯಲು ಬಿಡಲಾಗುತ್ತದೆ. ಇನ್ನು ಕೆಲವು ಗೋವುಗಳನ್ನು ಹಟ್ಟಿಯಲ್ಲೇ ಕಟ್ಟಿ ಅದರ ಉಪಚಾರ ಮಾಡಲಾಗುತ್ತದೆ. ದನದ ಹೆಸರನ್ನಿಟ್ಟು ಕರೆದರೆ ಅದು ಎಲ್ಲಿ ಇದ್ದರೂ ಬರುತ್ತದೆ ಎಂದು ಹೇಳುತ್ತಾರೆ ಮೇವಿಗೆ ಕರೆದುಕೊಂಡು ಹೋಗುವ ಉಕ್ರಪ್ಪ ಗೌಡರು.
ಎನ್ನ ಪುದರ್ ಉಕ್ರಪ್ಪೆ ಆಂಡದು, ಎನ್ನ ಇಲ್ಲು ಕುಡುಪಾರು. ಏನು ಮುಲ್ಪ ಬೇಲೆ ಶುರು ಮಲ್ತ್ ಸಾಧಾರಣ ಒಂಜಿ 7 ತಿಂಗಳು ಆಂಡ್. 7 ತಿಂಗಳು ಆಂಡ್. ಬೊಕ್ಕ ಒಂಜಿ 10:30ಕ್ಕೆ ಕೈಕಲ್ನೆ ಗುಡ್ಡೆ ಇರ್ಪು. ಒಂಜಿ 3 ಗಂಟೆ ಆನಗ ಪಿರ ದೇರಾರ್ಪು. ಅವು ಮೇವೊಂತಿಪ್ಪು, ಲೆತ್ತುಂಡ ಬರ್ಪು. ಎನ್ನ ಪುದರ್ ನಂದು, ಕೃಷ್ಣೆ, ಬೊಕ್ಕ ಕಬಿಲೆ. ಅವ್ಲು ಪಂಡುಂಡ ಲೆತ್ತುಂಡ ಓಲಿತ್ತನ ಪಾರ್ ಬರ್ಪು. ಐಕ್ ದಾಲ ಓಲ ಅಂಚಿ ಇಂಚಿ ಪೋಂಡ ಜೋರು ಮಲ್ತಿನ ಪಿರ್ಗದ ವಾಪಸ್ ಬರ್ಪವು ಎತ್ತಂಡ.
ಇಲ್ಲಿನ ಗೋವುಗಳಿಗೆ ಪ್ರತಿದಿನ ಹಿಂಡಿ, ಬೂಸ, ಹುಲ್ಲು, ಹಾಳೆ, ತಟ್ಟೆಗಳನ್ನು ತುಂಡು ಮಾಡಿ ಅದಕ್ಕೆ ತಿನ್ನಲು ಹಾಕಲಾಗುತ್ತದೆ. ತಿಂಗಳಿಗೆ ಸುಮಾರು 5 ಲಕ್ಷ ರೂಪಾಯಿ ಖರ್ಚು ಬೀಳುತ್ತದೆ. ಹುಟ್ಟುಹಬ್ಬ, ಮದುವೆ ಇತ್ಯಾದಿ ಸಮಾರಂಭದ ಸಂದರ್ಭ ಸಾವಿರಾರು ರೂಪಾಯಿಗಳನ್ನು ದೇಣಿಗೆ ರೂಪದಲ್ಲಿ ಜನರು ಹಣವನ್ನು ನೀಡುತ್ತಾರೆ. ಈ ಹಣವನ್ನು ತಿಂಗಳ ಖರ್ಚಿಗೆ ಬಳಸಲಾಗುತ್ತದೆ. 11 ಜನ ಕೆಲಸದವರು ಇಲ್ಲಿ ಇದ್ದು ಎಲ್ಲ ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ. 1 ಎಕರೆ ಪ್ರದೇಶದಲ್ಲಿ ಹುಲ್ಲು ಬೆಳೆಸಲಾಗುತ್ತಿದೆ.
ಈ ಗೋಶಾಲೆಯಲ್ಲಿ ಹಲವು ಜಾತಿಯ ಗೋವುಗಳಿವೆ. ಇತ್ತೀಚೆಗೆ ಅಪಘಾತಕ್ಕೆ ಒಳಗಾದ ಗೋವೊಂದನ್ನ ನಮ್ಮ ಗೋಶಾಲೆಗೆ ತರಲಾಗಿತ್ತು. ಅದನ್ನ ವಾಸಿ ಮಾಡಲು 1 ಲಕ್ಷ ಖರ್ಚಾಗಿತ್ತು ಎಂದು ಹೇಳುತ್ತಾರೆ ಮ್ಯಾನೇಜರ್ ಕೀರ್ತಿರಾಜ್.
ನನ್ನ ಹೆಸರು ಕೀರ್ತಿರಾಜ್. ನಾನು ನಂದಗೋಕುಲ ಗೋಶಾಲೆಯಲ್ಲಿ ಮ್ಯಾನೇಜ್ಮೆಂಟ್ ಮತ್ತು ಇದರ ಟ್ರೀಟ್ಮೆಂಟ್ ನೋಡ್ಕೊಳ್ತಿದ್ದೀನಿ. ನಾನು ಸುಮಾರು 4 ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಿದ್ದೀನಿ. ನಮ್ಮಲ್ಲಿ ಸುಮಾರು 200 ಗೋವುಗಳಿವೆ. ಅಸತ್ತ ಮತ್ತು ಕಟುಕರ ಕೈಯಿಂದ ರಕ್ಷಣೆ ಮಾಡಿದಂಥ ಸುಮಾರು 200 ಗೋವುಗಳಿವೆ. ಇಲ್ಲಿ ನೆಮ್ಮದಿಯ ಜೀವನ ನಡೆಸ್ತಿದ್ದಾವೆ. ಇದು ಒಂದು 2022ರಲ್ಲಿ ಪುತ್ತೂರಿನಲ್ಲಿ ಲಾರಿಗೆ ಸಿಕ್ಕಿ ಆಕ್ಸಿಡೆಂಟ್ ಆಗಿ ಫುಲ್ ಅಂದರೆ ನೋಡೋ ಸ್ಥಿತಿಯಲ್ಲಿ ಇರಲಿಲ್ಲ. ಈಗ ಅದೊಂದು ರಿಕವರಿ ಆಗಿ ಈಗ ಒಂದು ವರ್ಷ ಆಯಿತು. ಈಗ ಫುಲ್ಲು ರಿಕವರಿ ಆಗಿ ತುಂಬ ಉತ್ತಮವಾಗಿ ಜೀವನ ನಡೆಸ್ತಾ ಇದೆ ನಂದಗೋಕುಲ ಗೋಶಾಲೆಯಲ್ಲಿ.
ಈ ಗೋಶಾಲೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನು ಹಾಳು ಮಾಡದೆ ಅದರಿಂದ ಉತ್ಪಾದಿಸಬಹುದಾದ ವಿಭೂತಿ, ಗೋವರ್ಕ, ರಾಸಾಯನಿಕ ಗೊಬ್ಬರ, ಎರೆಹುಳು ಗೊಬ್ಬರ ಇತ್ಯಾದಿಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಅದಲ್ಲದೆ ವರ್ಷಂಪ್ರತಿ ದೀಪಾವಳಿ ಹಬ್ಬವನ್ನು ಆಚರಿಸಿ ಆ ಸಂದರ್ಭದಲ್ಲಿ ಗೋವುಗಳಿಗೆ ಪೂಜೆ ಮಾಡಿ ತುಳಸಿ ಪೂಜೆಯನ್ನ ಮಾಡಲಾಗುತ್ತದೆ. ಗೋವುಗಳನ್ನು ಸಾಕುವುದು ಕಷ್ಟ, ಬಹಳ ಖರ್ಚಿನ ಕೆಲಸ ಎಂದು ಹೇಳುವವರ ನಡುವೆ ಈ ಕಾಲದಲ್ಲಿ ಮಕ್ಕಳಂತೆ ನೋಡಿಕೊಳ್ಳುವವರು ಅಲ್ಲಿನ ಕೆಲಸದವರು. ಗೋವುಗಳು ಮಕ್ಕಳಂತೆ ಎಂದು ಹೇಳುತ್ತಾರೆ ಅಲ್ಲಿನ ಕೆಲಸದವರು.
ಎಂಕ್ ಒಂಜಿ 4 ವರ್ಷ ಮುಲ್ಪ ಕೆಲಸ ಮಲ್ತೊಂದುಲ್ಲ, ದಾಲ ತೊಂದರೆ ಇಜ್ಜಿ ನೇಟ. ಅಂಚ ಮಸ್ತ್ ಜನ ಬರೊಂದು ಪೋವೊಂದು ಪೂರ ಇಪ್ಪುವೆರ್ ತೂವೊಂದು. ಎಡ್ಡೆ ಸಂಬಂಧ ಬೆಳವಣಿಗೆಡ್ ಉಲ್ಲ. ಬಜೀ ಪಾಪಡುಲ್ಲ ಎಂಕ್ಲ ಪನ್ಲೆಕ ಕೇನುವ ಕೆಲವು ಕೆಲವು ಕೇನುಜ ಒಂತೆ ಜೋರುಡು ಇಪ್ಪುವ.
ಗೋಶಾಲೆ ಇನ್ನೂ ದೊಡ್ಡದಾಗಿ ಬೆಳೆದು ಇಲ್ಲಿ ಉತ್ಪಾದಿಸುವ ವಸ್ತುಗಳಿಂದಲೇ ಗೋಶಾಲೆ ನಡೆಯಬೇಕು, ಸ್ವಾವಲಂಬಿಯಾಗಿ ನಡೆಯಬೇಕು ಎಂಬ ಕನಸು ಇವರದ್ದು. ನಂದಗೋಕುಲ ಗೋಶಾಲೆ ರಾಜ್ಯದಲ್ಲೇ ಮಾದರಿ ಗೋಶಾಲೆಯಾಗಿ ಬೆಳೆಯಲಿ, ಗ್ರಾಮ ಗ್ರಾಮಗಳಲ್ಲಿ ಗೋಶಾಲೆಗಳು ಆರಂಭವಾಗಲಿ, ಗೋವಿನ ಹಳ್ಳಿ ತಳಿಯನ್ನು ಇನ್ನು ಬೆಳೆಸುವ ಕಾರ್ಯ ಮತ್ತಷ್ಟು ಜನರಿಂದ ಆಗಲಿ, ಹಲವಾರು ನಿರಾಶ್ರಿತ ಗೋವುಗಳಿಗೆ ಆಶ್ರಯ ನೀಡಲಿ, ಎಲ್ಲ ಇತರ ಗ್ರಾಮಗಳಿಗೂ ಮಾದರಿಯಾಗಲಿ ಎಂಬ ಸದಾಶಯ ನಮ್ಮದು.